ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಪೂಜೆ ಈ ರೀತಿ ಸಿಂಪಲ್ಲಾಗಿ ಆಗಿದೆ ನೋಡ್ಬೋದು. ಹಾಗೆ ಇವತ್ತು ಮಾಮೂಲಿ ತಿಂಡಿ ಏನು ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಒಂದು ರೆಸಿಪಿ, ಇವತ್ತು ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಏನಾಗಿದೆ ಅಂದರೆ, ನನ್ನ ಫೋನಲ್ಲಿ ಕೆಲವು ವೀಡಿಯೋ ಮಾಡಿರ್ತೀನಿ, ಆದರೂ ಯಾಕೋ ಸ್ಕಿಪ್ ಆಗಿ ಹೋಗ್ತಾಯಿದೆ. ಏನು ಕಾರಣ ಅಂತ ನನಗೂ ಗೊತ್ತಾಗ್ತಾಯಿಲ್ಲ. ಇದರಲ್ಲಿ ಒಂದು ಅರ್ಧ ಕೆ ಜಿ ಒಂದು ಅರ್ಧ ಕೆ ಜಿ ಮೇಲೆ ಇದೆ ಬೆಂಡೆಕಾಯಿ. ಸೊ ಹೇಗೆ ನನಗೆ ಗೊತ್ತಾಗ್ತಾಯಿಲ್ಲ ಅಂದರೆ, ಇದು ತೋಟದಲ್ಲಿ ಬೆಳೆದಿದ್ದು, ಅದನ್ನು ನಾವು ತೂಕ ಹಾಕಿಸಿಲ್ಲ, ಕಿತ್ಕೊಂಬಂದಿದ್ವಲ್ಲ, ಎಷ್ಟು ಬೇಕಾಗ್ಬೋದು ನಮಗೆ ಅಂಥೇಳಿ ಅದನ್ನು ಸಣ್ಣಗೆ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದಿದ್ದು. ಹಾಗೆ ಇದನ್ನು ಹುರಿಬೇಕಾದ್ರೆ ಫಸ್ಟು ಬಾಣಲೆಗೆ ಒಂದು ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈ ರೀತಿ ಚಿಕ್ಕದಾಗಿ ಬೆಂಡೆಕಾಯಿನ ಕಟ್ ಮಾಡ್ಕೊಂಡು ಹುರಿಬೇಕು. ಇದಕ್ಕೆ ಏನೇನು ಹಾಕಬೇಕು ಅಂತ ಇವಾಗ ತೋರಿಸ್ತೀನಿ. ಏನು ಅಂತಂದರೆ, ಒಂದು ಐದು ಟೊಮ್ಯಾಟೊ, ಒಂದು ನಾಲ್ಕು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು ಬೇಕು, ಹಸಿಮೆಣ್ಸಿನ್ಕಾಯಿನೂ ಬೇಕು. ಅದು ನೋಡಿ ಈ ರೀತಿ ಸ್ಕಿಪ್ ಆಗಿದೆ. ಇವಾಗ ಒಂದು ಬಾಣಲೆಗೆ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ನಿಮಗೆ ಎಷ್ಟು ಅಂದರೆ ಸಾಸಿವೆ ಅಂದರೆ ಹಾಕ್ತಾರೆ, ಒಂದು ಚಿಕ್ಕ ಸ್ಪೂನಲ್ಲಿ ಸಾಸಿವೆ ಸ್ಪೂನ್ ಇರುತ್ತಲ್ಲ, ಅದರಲ್ಲಿ ಒಂದು ಅರ್ಧ ಅಥವಾ ಒಂದು ಸ್ಪೂನ್ ಹಾಕ್ತಾರೆ. ನಾನು ಸ್ಪೂನೆಲ್ಲ ಇಟ್ಕೊಂಡಿಲ್ಲ, ನನ್ನ ಅಳತೆಗೆ ಎಷ್ಟು ಬೇಕೋ ಅಷ್ಟು ಹಾಕೋತೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಇವಾಗ ನೆಕ್ಸ್ಟು ಅದಕ್ಕೆ ಕಡಲೆಬೇಳೆನ ಆ್ಯಡ್ ಮಾಡ್ತೀನಿ. ಫ್ರೆಂಡ್ಸ್, ನಮ್ಮ ಮನೇಲಿ ನಾನು ಎಣ್ಣೆ ತುಪ್ಪ ಬಳಸೋದು ಕಡಿಮೆ, ಎಲ್ಲದಕ್ಕೂ ಕಡಿಮೆ ಅಂತಂದರೆ ಒಳ್ಳೆಯದೇ ಅಲ್ವಾ. ಮತ್ತು ಮುಂಚೆಯಿಂದನೂ ನಮಗೆ ಎಣ್ಣೆ ತುಪ್ಪ ಎಲ್ಲ ಜಾಸ್ತಿ ಹಾಕಿ ಅಭ್ಯಾಸ ಇಲ್ಲ, ಎಷ್ಟು ಬೇಕೋ ಅಷ್ಟೇ. ಈ ಪಲ್ಯಗಳಿಗೆಲ್ಲ ನಾನು ತುಪ್ಪ ಗಿಪ್ಪ ಆ ಥರ ಎಲ್ಲ ಸೇರಿಸಲ್ಲ. ಜಾಸ್ತಿ ತುಪ್ಪ ಅಂತಂದರೆ ನಾನು ಬರ್ಫಿ ಮಾಡ್ತೀನಲ್ಲ, ಅದೊಂದಕ್ಕೆ ಸೇರಿಸ್ಕೊತೀನಿ. ಇನ್ನು ಪಾಯಸಕ್ಕಾದ್ರೂ ಅಷ್ಟೇ, ಸ್ವಲ್ಪನೇ ಒಂದು ಸ್ಪೂನ್ ಎರಡು ಸ್ಪೂನಷ್ಟು ತುಪ್ಪ ಸೇರಿಸ್ಕೋಬೋದು, ಆ ರೀತಿ. ಇನ್ನು ಮಿಕ್ಕಿದ್ದಕ್ಕೆಲ್ಲ ಎಣ್ಣೆನೂ ಅಷ್ಟೇ, ಎಷ್ಟು ಪ್ರಮಾಣದಲ್ಲಿ ಬೇಕು ಅನಿಸುತ್ತೋ ಅಷ್ಟು. ಇವಾಗ ಈರುಳ್ಳಿನ ಈ ರೀತಿ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಈಗ ತೋರಿಸ್ತಾ ಇದ್ದೀನಿ ನೋಡಿ. ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿರೋದು. ಅದನ್ನು ಇವಾಗ ಒಗ್ಗರಣೆಗೆ ಫಸ್ಟು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಈರುಳ್ಳಿ ಬೇಯಬೇಕು. ಬೆಂದ ಮೇಲೆ ಸಾರಿ ಫ್ರೆಂಡ್ಸ್, ಪಕ್ಕದಲ್ಲಿ ಒಂದು ರೋಡಲ್ಲಿದೆ ಒಂದು ನಾಯಿ ಮರಿ, ಅದು ಈ ರೀತಿ ಅಳ್ತಾ ಇರುತ್ತೆ. ಸೊ ಕೇಳಿಸ್ಬೋದೇನೋ, ಡಿಸ್ಟರ್ಬೆನ್ಸ್ ಆದರೆ ಸಾರಿ. ಇವಾಗ ಈರುಳ್ಳಿನ ಈ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ರೆಂಡ್ಸ್, ವ್ಯೂಸು ನೋಡ್ತಾ ಇದ್ದೀರಾ, ಹಾಗೆ ಸಬ್ಸ್ಕ್ರೈಬು ಆಗ್ತಾ ಇದ್ದೀರಾ, ಇನ್ನೂ ಆಗಬೇಕು, ಇನ್ನೂ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತೀನಿ ನಾನು. ಹಾಗೆ ನನ್ನ ವಿಡಿಯೋನ ನೋಡಿ ನೋಡೋ ಅಂಥ ಪ್ರತಿಯೊಬ್ಬರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇವಾಗ ಕರ್ಬೇವಿನ ಸೊಪ್ಪು ಹಾಕೋಣ, ಮತ್ತು ಸ್ವಲ್ಪ ಅರಿಶಿನ ಪುಡಿ. ನಾನು ಎಲ್ಲದಕ್ಕೂ ಅಂತಂದರೆ ಈ ಥರ ಪಲ್ಯಗಳಿಗೆ ಇದಕ್ಕೆಲ್ಲ ಅರಿಶಿನ ಪುಡಿನ ಸ್ವಲ್ಪ ಹಾಕೇ ಹಾಕ್ತೀನಿ. ಸ್ವಲ್ಪ ಮಟ್ಟಿಗೆ ಇವಾಗ ರುಚಿ ಹಾಕೋತಾ ಇದ್ದೀನಿ, ಈರುಳ್ಳಿ ಬೇಗ ಬೇಯುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ. ಈಗ ಇದನ್ನು ಫ್ರೈ ಮಾಡೋಣ. ಫ್ರೆಂಡ್ಸ್, ಲೈಕ್ ಮಾಡಿ ಅಂತ ಹೇಳ್ತೀನಿ. ಮತ್ತು ನಾನು ಇವಾಗ ಒಂದು ಹದಿನೈದು ದಿನ ಅಂತ ಅಂದ್ಕೊಳ್ಳಿ, ಹದಿನೈದು ದಿನಕ್ಕೆ ನನಗೆ ಒಂದಷ್ಟು ಜನನ ಸಬ್ಸ್ಕ್ರೈಬ್ ಮಾಡಿಸಿ ಲೈಕ್ ಮಾಡಿಸಿದ್ರೆ ಅಂಥವರು ನನಗೆ ಕಮೆಂಟ್ ಮಾಡ್ಬೋದು, ನನ್ನ ಕಡೆಯಿಂದ ಇಷ್ಟು ಸಬ್ಸ್ಕ್ರೈಬು, ಇಷ್ಟು ಕಾಮೆಂಟ ಮಾಡಿಸಿದ್ದೀನಿ, ಇಷ್ಟು ಲೈಕ್ ಕೊಡಿಸಿದ್ದೀನಿ ಅಂತ ಹೇಳಿ. ಅಂಥವ್ರಿಗೆ ನನ್ನ ಕೈಲಾದಂಥ ಏನಾದರೂ ಒಂದನ್ನು ಗಿಫ್ಟನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನಗೆ ಈ ರೀತಿ ಈ ವಿಡಿಯೋನ ನೋಡಿ ನನಗೆ ಸಬ್ಸ್ಕ್ರೈಬ್ ಮಾಡಿಸಿ, ಲೈಕ್ ಮಾಡಿಸಿ ಮತ್ತು ಕಾಮೆಂಟ್ ಮಾಡಿ ಯಾರು ಅಂತ, ನಾನು ಪ್ರತಿ ಯಾರ್ಯಾರು ಮಾಡಿಸಿರ್ತೀರ ನನಗೆ ಅದನ್ನು ನೋಡಿಕೊಂಡು ನಾನು ನನ್ನ ಕೈಲಾದಂಥ ಒಂದು ಗಿಫ್ಟ್ಗಳನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನನ್ನ ಪ್ರೀತಿಗಷ್ಟೇ, ಹಾಗೆ ನಿಮ್ಗಳನ್ನು ನಾನು ನೋಡ್ದಂಗೆ ಆಗುತ್ತೆ ಅನ್ನೋದು ಒಂದು ಖುಷಿ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಇದನ್ನಾದ್ರೂ ನೀವು ನನಗೆ ಮಾಡಿಕೊಡ್ಲೇಬೇಕು ಅಂತ ಇಷ್ಟಪಡ್ತೀನಿ. ಹಾಗೆಯೇ ಯೂಟ್ಯೂಬ್ ಮಾಡ್ತಾ ಮಾಡ್ತಾ ಮುಂದೆ ನಾನು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇವಾಗ ನಾವೇ ಬಡವರು ಅಂತ ಅಂದ್ಕೊಳ್ಳೋದಕ್ಕಿಂತ ನಮಗಿಂತ ಕೆಳಮಟ್ಟ ಇರೋರನ್ನ ನೋಡಿಕೊಂಡು ಅವ್ರಿಗೆ ನಮ್ಮ ಕೈಲಾದದ್ದನ್ನು ಏನಾದರೂ ಮಾಡಬೇಕು ಅನ್ನೋದು ನನ್ನ ಆಸೆ. ಅದಕ್ಕೋಸ್ಕರ ನೀವು ನನಗೆ ಹೆಲ್ಪ್ ಮಾಡಿದ್ರೆ ನಾನು ಖಂಡಿತ ಮಾಡ್ತೀನಿ. ಈಗ ಟೊಮೆಟೊ ಹಾಕ್ಕೊಳ್ಳೋಣ. ನೋಡಿ, ಟೊಮೆಟೊ ಹಾಕ್ಕೊಂಡು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದನ್ನು ಒಂದು ಸತಿ ಎಲ್ಲರೂ ಮಾಡಿರ್ತೀರ ಅಂತ ಅನ್ಕೋತೀನಿ. ಒಬ್ಬೊಬ್ಬರು ಒಂದೊಂದು ಶೈಲೀಲಿ ಮಾಡ್ತಾರೆ. ಸೊ ನಾನು ಮಾಡೋ ರೀತಿ ಈ ರೀ ಈ ರೀತಿಯಾಗಿರುತ್ತೆ. ಇದಕ್ಕೆ ನಾನು ಆಚಿ ಚಿಲ್ಲಿ ಪೌಡ್ರನ್ನ ಒಂದು ಸ್ಪೂನಷ್ಟು, ಆವಾಗಲೇ ನಾನು ಹೇಳ್ದಂಗೆ ಯಾವುದಕ್ಕೂ ಸ್ಪೂನಲ್ಲೇ ಅಳತೆ ಮಾಡಿಕೊಂಡು ನಾನು ಮಾಡೋಕ್ಕೋಗಲ್ಲ. ನನಗೆ ಕಣ್ಣಳತೆ ಕೈ ಅಳತೆ ಗೊತ್ತು, ಹಾಗಾಗಿ ನಾನು ಹಾಗೆ ಮಾಡ್ತೀನಿ, ಏನೂ ಹೆಚ್ಚು ಕಡಿಮೆ ಆಗಿರಲ್ಲ.
ಅದಕ್ಕೋಸ್ಕರ. ಇವಾಗ ನೋಡಿ ಟೊಮೆಟೊ ಎಲ್ಲ ಬೆಂದಿದೆ. ಈಗ ನೆಕ್ಸ್ಟು ಒಂದು ಮ್ಯಾಜಿಕ್ ಮಸಾಲ ತೋರಿಸ್ಬಿಡ್ತೀನಿ. ಅದೇನು ಅಂದರೆ ಮ್ಯಾಗಿ ಮಸಾಲ. ಮತ್ತು ಅರ್ಧ ಲೋಟ ನೀರು ಬೇಕಾಗುತ್ತೆ. ಎರಡು ಹಾಕೋತಾ ಇದ್ದೀನಿ ಮ್ಯಾಗಿ ಮಸಾಲೆನ. ಈ ಈ ಇದು ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗುತ್ತಲ್ಲ ಈ ಟೈಮಲ್ಲಿ ಇದೆರಡು ಮಸಾಲೆನ ಒಡೆದು ಹಾಕ್ಕೊಳ್ಳಿ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಬೆಂಡೆಕಾಯಿ ಪಲ್ಯ ನಾನು ತಿನ್ನಲ್ಲ ಅನ್ನೋ ಅಂಥ ಮಕ್ಕಳಾದ್ರೂ ತಿಂದೇ ತಿಂತಾರೆ, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ಮೊನ್ನೆ ನಾನು ಹಾಗಲಕಾಯ್ದು ರೆಸಿಪಿ ಹಾಕಿದ್ದೆ, ಅದನ್ನು ಸಹ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಯಾಕೆ ಅಂತಂದರೆ ನಾನಿನ್ನೂ ಬೇರೆ ಬೇರೆ ಒಂದು ವೀಡಿಯೋಗಳನ್ನ ಹಾಕ್ತೀನಿ, ಸ್ವಲ್ಪ ಟೈಮ್ ತೊಗೋತಾ ಇದೆ ಅಷ್ಟೇ. ಯಾಕೋ ನನಗೆ ಇದು ಮೊಬೈಲು ಸಪೋರ್ಟ್ ಮಾಡ್ತಾಯಿಲ್ಲ ನನಗೆ. ಹಾಗಾಗಿ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಮೊಬೈಲ್ ಸಪೋರ್ಟು ಬೇಕು, ಹಾಗೆ ಮನೆಯವ್ರ ಸಪೋರ್ಟು ಬೇಕು, ಮತ್ತು ನಿಮ್ಗಳ ಸಪೋರ್ಟ್ ಅಂತೂ ನನಗೆ ಮುಖ್ಯವಾಗಿ ಬೇಕು. ಈಗ ಇಟ್ಕೊಂಡಿದ್ದಂಥ ಅರ್ಧ ಲೋಟ ನೀರನ್ನ ಹಾಕ್ತಾಯಿದ್ದೀನಿ. ಏನೋ ಇವರು ಯೂಟ್ಯೂಬು ಸಬ್ಸ್ಕ್ರೈಬ್ ಆಗೋ ತನಕ ಏನೋ ಈ ಥರ ಅಂತಾರೆ ಅಂತ ಮಾತ್ರ ಅಂದ್ಕೋಬೇಡಿ. ನಾನು ನಂಬಿರೋ ದೇವರ ಆಣೆಗೂ ಕೂಡ ನಾನು ಹೇಳ್ತಾ ಇದ್ದೀನಿ, ನಾನು ನನ್ನ ಕೈಲಾದದನ್ನು ಖಂಡಿತ ಗಿಫ್ಟ್ ಅಂತ ಹೇಳಿ ಕೊಟ್ಟೇ ಕೊಡ್ತೀನಿ ಫ್ರೆಂಡ್ಸ್. ನನಗೆ ಸಬ್ಸ್ಕ್ರೈಬ್ ಮಾಡಿಸೋ ಜವಾಬ್ದಾರಿ ನಿಮ್ಮದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ನನ್ನದು ಇದೊಂದು ರಿಕ್ವೆಸ್ಟು, ಕೋರಿಕೆ ಅಂತಲೂ ನೀವು ತಿಳ್ಕೊಬೋದು. ಇವಾಗ ಬೆಂಡೆಕಾಯಿ ಹಾಕ್ತಾಯಿದ್ದೀನಿ. ಅಲ್ಲ ರೀ, ನಮ್ಮಂಥವ್ರಿಗೆ ಸಪೋರ್ಟ್ ಮಾಡಿದ್ರೆ ನೀವು ಮತ್ತೆ ಇನ್ಯಾರಿಗೆ ಸಪೋರ್ಟ್ ಮಾಡ್ತೀರಾ ಹೇಳಿ? ಖಂಡಿತ ಮಾಡ್ತೀರಾ ಅನ್ನೋ ನಂಬಿಕೆ ಇದೆ ನನಗೆ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ಮೇಲಿಂದ ದಿನ ಏನು ಆದರೂ ಪರವಾಗಿಲ್ಲ, ಬಟ್ ಚಿಕ್ಕ ವೀಡಿಯೋ ಆದರೂ ಪರವಾಗಿಲ್ಲ, ಖಂಡಿತ ಹಾಕ್ತೀನಿ ಫ್ರೆಂಡ್ಸ್. ನನ್ನ ಜೊತೆ ನೀವು ಇರ್ತೀರಾ, ನೀವು ಇರಬೇಕು ಅನ್ನೋದೇ ನನ್ನ ಆಸೆ. ಓಕೆ, ಇವಾಗ ಪಲ್ಯ ನೋಡ್ಬೋದು ಹೇಗಾಗಿದೆ ಅಂತ. ಇದೇನು ತುಂಬ ಹೊತ್ತು ಮಿಕ್ಸ್ ಆಗೋದು, ಹುರಿಯೋದು ಆ ಥರ ಏನೂ ಇಲ್ಲ. ಯಾಕೆಂದರೆ ಬೆಂಡೆಕಾಯಿನೂ ಚೆನ್ನಾಗಿ ಹುರಿದಿರ್ತೀವಿ, ಹಾಗೆ ಇದು ಟೊಮೆಟೊ ಈರುಳ್ಳಿ ಎಲ್ಲನೂ ಚೆನ್ನಾಗಿ ಹುರಿದಿರ್ತೀವಿ, ಮಸಾಲೆ ಹಾಕ್ಕೊಂಡಿರೋ ಅಂಥದ್ದೆಲ್ಲ ಚೆನ್ನಾಗಿ ಹುರಿದಿರೋದ್ರಿಂದ ತುಂಬ ಹೊತ್ತು ಹುರಿಬೇಕು ಅಂತ ಏನೂ ಇಲ್ಲ. ಈಗ ರೆಡಿಯಾಗಿದೆ. ಇದಕ್ಕೆ ನಾನು ಚಪಾತಿ ಮಾಡ್ಕೊಂಡಿದ್ದೀನಿ. ನೀವು ಒಂದು ಸತಿ ನೋಡಿ ಫ್ರೆಂಡ್ಸ್, ಬನ್ನಿ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ತಿನ್ನೋಣ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thank you friends, thank you so much, love you all, bye, ನಮಸ್ತೆ.